ಅದು 31,596 ರೂಪಾಯಿ, ಅಂದರೆ ಹೆಚ್ಚು ಕಡಿಮೆ 32,000 ರೂಪಾಯಿ ಬರ್ತದೆ ಅದು. ಆದರೆ ಬಿಸಿಯೂಟ ನೌಕರರು ಅದರ 10ನೇ ಒಂದು ಭಾಗನ ಪಡೀತಾ ಇದ್ದಾರೆ. 31,000 ಅಂದರೆ 3,600 ರೂಪಾಯಿ ಮತ್ತು 3,700 ರೂಪಾಯಿ. ಅಂದರೆ ಆ ರಪ್ತಕೋಸ್ ಜಜ್ಮೆಂಟ್, ಸುಪ್ರೀಂ ಕೋರ್ಟಿನ ತೀರ್ಪು ಯಾವುದಿದೆ, ಆ ತೀರ್ಪಿನಲ್ಲಿ 10ನೇ ಒಂದು ಭಾಗ ಮಾತ್ರ ಇವರು ಪಡೀತಾ ಇದ್ದಾರೆ ಅಂತೇಳಿ ಹೇಳುವಂಥದ್ದನ್ನು ಕಾಣಬೇಕಾಗಿದೆ. ಇವತ್ತು ಅತ್ಯಂತ ಕಡಿಮೆ ವೇತನದಲ್ಲಿ ಇವರು ದುಡಿತಾ ಇದ್ದಾರೆ. ಇವರ ವೇತನ ಆದಷ್ಟು ಬೇಗ ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ಒಂದು ಅಂಶ. ಎರಡನೇ ಅಂಶ, ಈ ಹೋರಾಟಕ್ಕೆ ಇನ್ನೊಂದು ಪ್ರಮುಖ ಕಾರಣ ತಮಗೆಲ್ಲರಿಗೂ ಗೊತ್ತಿರ್ಬೋದು. CITU ಒಂದು ನಿರ್ಧಾರ ಮಾಡಿದೆ. ಯಾಕಂತೇಳಿ ಹೇಳಿದರೆ, ಇವತ್ತು ಅಂಗನವಾಡಿಯವರಿಗಾಗಲಿ, ಬಿಸಿ ಊಟದವರಿಗಾಗಲಿ ಮತ್ತು ಕನಿಷ್ಠ ವೇತನ ಬೇರೆ ಬೇರೆ ವಿಭಾಗದವರಿಗೆ ಜಾಸ್ತಿ ಮಾಡಬೇಕು ಅಂತೇಳಿ ಆದರೆ ಬಜೆಟ್ನಲ್ಲಿ ಒಂದಿಷ್ಟು ಅವರು ಆ ಬಜೆಟ್ ಕಾರ್ಮಿಕರಿಗೆ ಪಾಲನ್ನು ತೆಗೆದಿಡಬೇಕಾಗತ್ತೆ ಅವರು, ಯಾರು? ರಾಜ್ಯ ಸರ್ಕಾರ. ಅದರಿಂದ ಬಜೆಟನ್ನು ಅವರು ಫೆಬ್ರವರಿ ತಿಂಗಳಲ್ಲಿ ಮಂಡನೆ ಮಾಡ್ತಾರೆ. ಆ ಫೆಬ್ರವರಿ ತಿಂಗಳಲ್ಲಿ ಮಂಡನೆ ಮಾಡುವ ಮೊದಲು ಒಂದು ದೀರ್ಘವಾದ ಸಮರಶೀಲ ಒಂದು ಹೋರಾಟವನ್ನು ಇಲ್ಲಿ ಬೆಂಗಳೂರಿನಲ್ಲಿ ಹಾಕ್ಕೊಳ್ಬೇಕು ಅಂತೇಳಿ ಹೇಳಿ ನಾವು ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಒಂದು ದಿವಸ ಕಟ್ಟಡ ಕಾರ್ಮಿಕರು, ಇನ್ನೊಂದು ದಿವಸ ಅಂಗನವಾಡಿ ನೌಕರರು, ಇನ್ನೊಂದು ದಿವಸ ಬಿಸಿ ಊಟ ಕಾರ್ಮಿಕರು, ಮತ್ತು ಆ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವವರು, ಹಮಾಲಿ ನೌಕರರು, ಬೇರೆ ಬೇರೆ ವಾಹನಗಳಲ್ಲಿ ಕೆಲಸ ಮಾಡುವವರು, ಬೇರೆ ಬೇರೆ ವಿಭಾಗದ ಕಾರ್ಮಿಕರನ್ನು.